ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ ಮಹಾರಾಜ್ ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ದೇಹ ಸುಖದ ಅನಾಸಕ್ತಿಯೆಂದರೆ ವೈರಾಗ್ಯ. ಭಗವಂತನ ಅಸ್ತಿತ್ವದ ಅರಿವಿನ ವ್ಯವಸ್ಥೆಗೆ, ಅರಿವಿನ ಅವಸ್ಥೆಗೆ ಭಕ್ತಿ ಎನ್ನುತ್ತಾರೆ. ಈ ಎಲ್ಲ ಪ್ರಪಂಚವು ನನ್ನದಲ್ಲ ಎಂಬ ಬುದ್ಧಿಯಿಂದ ಇರುವುದಕ್ಕೆ ವೈರಾಗ್ಯ ಎನ್ನುತ್ತಾರೆ. ಎಲ್ಲವೂ ರಾಮನದೇ ಇರುತ್ತದೆ ಎಂದು ತಿಳಿಯುವುದೆಂದರೆ ಸರ್ವಸ್ವವನ್ನು ರಾಮನಿಗೆ ಅರ್ಪಣ ಮಾಡುವುದಾಗಿರುತ್ತದೆ. ಪರಮಾರ್ಥಕ್ಕೆ ಏನು ಅಡ್ಡ ಬರುತ್ತದೆ? ಧನ, ಸಂಪತ್ತು, ಹೆಂಡತಿ, ಮಕ್ಕಳು ಮುಂತಾದವುಗಳು ಅಡ್ಡ ಬರುವುದಿಲ್ಲ. ಆದರೆ ಅವೆಲ್ಲವುಗಳ ಮೇಲಿನ ಮಮತ್ವ ಭಾವನೆಯು ಅಡ್ಡ ಬರುತ್ತದೆ. ವಸ್ತುಗಳ ಮೇಲೆ ಆಸಕ್ತಿ ಇಡದಿರುವುದೇ ವೈರಾಗ್ಯವಾಗಿರುತ್ತದೆ. ಆ ವಸ್ತುಗಳೇ ಇಲ್ಲದಿರುವುದು ವೈರಾಗ್ಯವಲ್ಲ. ಒಬ್ಬನ ಹೆಂಡತಿ ಸತ್ತರೆ ಅಥವಾ ಇಲ್ಲದಿದ್ದರೆ ಅವನು ವಿರಕ್ತ, ಹಾಗೂ ಇದ್ದರೆ ಅವನು ಆಸಕ್ತನೆಂದು ಅನ್ನಲು ಬರುವುದಿಲ್ಲ. ಹೆಂಡತಿ ಇದ್ದರೂ ವಿಷಯ ಲಂಪಟನಾಗಿರದಿದ್ದರೆ ಅವನು ವಿರಕ್ತನೇ ಆಗಿರುತ್ತಾನೆ. ಇರುವುದೆಲ್ಲವನ್ನು ಭಗವಂತನೇ ಕೊಟ್ಟಿರುತ್ತಾನೆ ಹಾಗೂ ಇದು ಅವನದೇ ಇರುತ್ತದೆ ಎಂದು ತಿಳಿದು ಆನಂದದಲ್ಲಿ ಇರುವುದಕ್ಕೆ ವೈರಾಗ್ಯವೆನ್ನುತ್ತಾರೆ. ಇಂಥ ಭಾವನೆಯಲ್ಲಿದ್ದು ಯಾರು ಇಂದ್ರಿಯಗಳ ನಾದಕ್ಕೆ ಬೀಳುವುದಿಲ್ಲವೋ ಅವನು ವಿರಕ್ತನೆಂದು ತಿಳಿಯಬೇಕು. ಸಂಸಾರವು ನಶ್ವರವಾಗಿರುತ್ತದೆ ಎಂದು ತಿಳಿದು ವರ್ತಿಸಬೇಕಾಗುತ್ತದೆ. ಅವ ಅದನ್ನು ಬಿಟ್ಟು ಬಿಡಲು ಬರುವುದಿಲ್ಲ. ಅದರಲ್ಲಿಯೇ ಇದ್ದುಕೊಂಡು ಅದರ ವಿಷಯದಲ್ಲಿ ಆಸಕ್ತಿ ಹೊಂದದಿದ್ದರೆ ಅದನ್ನು ಬಿಟ್ಟಂತೆ ಆಗುವುದಿಲ್ಲವೇ? ಫಲದ ಅಪೇಕ್ಷೆಯನ್ನು ಇಟ್ಟುಕೊಳ್ಳದೆ ಸತ್ಕಾರ್ಯ ಮಾಡುವುದು ಭಕ್ತಿಯ ಲಕ್ಷಣವಾಗಿರುತ್ತದೆ. ಹಾಗೂ ಕರ್ತವ್ಯದಲ್ಲಿ ಅಡ್ಡ ಬರುವ ಪ್ರತಿಯೊಂದು ವಿಷಯಗಳನ್ನು ದೂರ ಸರಿಸುವುದೇ ವೈರಾಗ್ಯವಿರುತ್ತದೆ. ಯಾವುದೇ ತರಹದ ಆಸಕ್ತಿಯನ್ನಿಡದೆ ಕರ್ತವ್ಯ ಮಾಡುವುದೇ ನಿಜವಾದ ತಪಶ್ಚರ್ಯವಾಗಿರುತ್ತದೆ.
ದೇಹ ಸುಖದ ಅನಾಸಕ್ತಿ ಅಥವಾ ಬೇಕು ಬೇಡವೆಂಬ ಭಾವನೆಯನ್ನು ಬಿಡುವುದೇ ವೈರಾಗ್ಯವಾಗಿರುತ್ತದೆ. ನಿಜವಾಗಿಯೂ ಪ್ರಪಂಚದಲ್ಲಿ ಎಲ್ಲ ವಿಷಯಗಳು ನಮ್ಮ ಮನಸ್ಸಿನಂತೆ ಎಲ್ಲಿ ಆಗುತ್ತವೆ? ಅವು ಪ್ರಾಪ್ತವಾಗುವುದು ಅಥವಾ ಆಗದಿರುವುದು ನಮ್ಮ ಕೈಯಲ್ಲಿಲ್ಲ. ಇದು ಬೇಕು ಅಥವಾ ಇದು ಬೇಡವೆಂದು ಏಕೆ ಅನ್ನಬೇಕು? ಹಾಗೆ ಅನ್ನದೆ ಭಗವಂತನವರಾಗಿ ಇದ್ದು ಬಿಟ್ಟರೆ ಆಯಿತು. ಯಾರು ಭಗವಂತನ ಹತ್ತಿರ ವಿಷಯ ಬೇಡುತ್ತಾರೋ ಅವರಿಗೆ ವಿಷಯವು ಭಗವಂತನಿಗಿಂತಲೂ ಹೆಚ್ಚು ಪ್ರಿಯವಾದದ್ದಾಗಿರುತ್ತದೆ. ವಿಷಯವು ಬಾಧಕವಾಗಿ ಇರುವುದಿಲ್ಲ, ಆದರೆ ವಿಷಯಾಸಕ್ತಿಯು ಬಾಧಕವಾಗಿರುತ್ತದೆ. ಭಗವಂತನನ್ನು ಪ್ರಸನ್ನಗೊಳಿಸಿಕೊಂಡು ನಶ್ವರ ವಸ್ತುಗಳನ್ನು ಕೇಳಿದರೆ ಪ್ರಯೋಜನವೇನು? ಪ್ರಹ್ಲಾದನು ನಾಮದ ಮೇಲೆ ಎಂಥ ನಿಷ್ಠೆಯನ್ನು ಇಟ್ಟಿದ್ದನೋ ನಾವು ಅಂಥ ನಿಷ್ಠೆಯನ್ನು ಇಡಬೇಕು. ಅವನು ನಾಮವನ್ನು ಶ್ರದ್ಧೆಯಿಂದ ಹಾಗೂ ನಿರ್ವಿಷಯವಾಗುವುದಕ್ಕಾಗಿ ತೆಗೆದುಕೊಂಡನು. ನಾವು ಅದನ್ನು ವಿಷಯಕ್ಕಾಗಿ ತೆಗೆದುಕೊಳ್ಳಬಾರದು. ಜಗತ್ತಿನಲ್ಲಿ ಎಲ್ಲ ಜನರು ಸುಖಕ್ಕಾಗಿ ಪ್ರಯತ್ನ ಮಾಡುತ್ತಿರುತ್ತಾರೆ. ಶಾಸ್ತ್ರಗಳ ಸಂಶೋಧನೆಗಳಿಂದ ಅನೇಕ ಸುಧಾರಣೆಗಳಾಗಿರುತ್ತವೆ. ಅದರಿಂದ ದೇಹ ಸುಖವು ಬಹಳಷ್ಟು ಬೆಳೆದಿರುತ್ತದೆ. ಆದರೆ ಮನುಷ್ಯನು ಮಾತ್ರ ಸುಖಿಯಾಗಿ ಇರುವುದಿಲ್ಲ. ಕಾಯಿಲೆಯಾದ ಮನುಷ್ಯನ ಜ್ವರ ಕಡಿಮೆಯಾಗುವವರೆಗೆ ಅವನ ರೋಗವು ಕಡಿಮೆಯಾದಂತೆ ಆಗುವುದಿಲ್ಲ. ಅದರಂತೆ ಮನುಷ್ಯನು ಪೂರ್ಣ ಸುಖಿಯಾಗುವವರೆಗೂ ನಿಜವಾದ ಸುಧಾರಣೆಯಾದಂತೆ ಆಗುವುದಿಲ್ಲ. ಈಗ ಜಗತ್ತನ್ನು ಸುಧಾರಿಸುವ ಹಾಗೂ ಜಗತ್ತಿನ ಮೇಲೆ ಉಪಕಾರ ಮಾಡುವ ಕಾಲ ಉಳಿದಿರುವುದಿಲ್ಲ. ಪ್ರತಿಯೊಬ್ಬರೂ ತಮ್ಮ ಸುಧಾರಣೆ ಮಾಡಿಕೊಳ್ಳಬೇಕು. ಇದಕ್ಕಾಗಿ ಭಗವಂತನ ಅನುಸಂಧಾನವನ್ನು ತಪ್ಪಿಸಬಾರದು. ಅಂದರೆ ಯಾವುದೇ ಭಯವಿಲ್ಲ. ಪ್ರತಿಯೊಬ್ಬರೂ ಭಗವಂತನ ನಾಮವನ್ನು ಬಿಟ್ಟು ಬೇರೆ ವಿಷಯ ಕೇಳಲೇಬಾರದೆಂಬ ನಿಶ್ಚಯ ಮಾಡಬೇಕು. ಪ್ರಾಪ್ತವಾದದ್ದರಲ್ಲಿ ಸಮಾಧಾನದಿಂದ ಇರುವ ಪ್ರಯತ್ನ ಮಾಡಬೇಕು. ನಾನು ಭಗವಂತನವನು ಇರುತ್ತೇನೆ ಎಂದು ತಿಳಿದರೆ ಜಗತ್ತೆಲ್ಲವೂ ನಮಗೆ ಭಗವತ್ ಸ್ವರೂಪವಾಗಿ ಕಾಣುತ್ತದೆ. ಇದರಲ್ಲಿ ಸಂಶಯವಿಲ್ಲ.
ಇದು ಕೇವಲ ಕಲ್ಪನೆಯಾಗಿರುವುದಿಲ್ಲ, ನಾವು ಅನುಭವ ಪಡೆದು ನೋಡಬೇಕು. ಅದಕ್ಕಾಗಿ ಯಾವಾಗಲೂ ನಾಮ ಸ್ಮರಣೆಯಲ್ಲಿ ಇರಬೇಕು. ಜಗತ್ತಿನಲ್ಲಿ ಭಗವಂತನ ಹೊರತಾಗಿ ಬೇರೆ ಸತ್ಯವಿಲ್ಲವೆಂದು ಯಾರಲ್ಲಿ ಅಚಲ ನಿಷ್ಠೆಯಿರುತ್ತದೆಯೋ ಅವನೇ ನಿಜವಾದ ಯೋಗಿ, ಜ್ಞಾನಿ ಹಾಗೂ ಪರಮಾರ್ಥಿ ಎಂದು ತಿಳಿಯಬೇಕು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.